ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ ರಾಮದಾಸ್ ಮನೆಯ ಸೊಸೆಯಾಗಿ ಹೊಸ ಮನೆಗೆ ಕಾಲಿಟ್ಟಿದ್ದಾಳೆ. ಆದ್ರೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಎಲ್ಲ ಫೇಲ್ ಆಗಿದ್ದು, ಈ ಪೂಜಾಳಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು, ಅವಳಾಗಿ ಈ ಮನೆಯಿಂದ ಹೊರಹೋಗಬೇಕು ಎಂದು ಹೊಸ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಇದಕ್ಕಾಗಿ ಪೂಜಾಗೆ ಬೇಕಂತಲೇ ಮೀನಾಕ್ಷಿ ಕನ್ನಿಕಾ ಚಿತ್ರಹಿಂಸೆಯನ್ನ ಕೊಡುತ್ತಿದ್ದಾರೆ. ಅನಗತ್ಯ ಕೆಲಸವನ್ನ ಹೇಳಿ ಕಷ್ಟಪಡುವಂತೆ ಮಾಡುತ್ತಿದ್ದಾರೆ. ಪೂಜಾ ಹೀಗೆ ಕಷ್ಟಪಡುತ್ತಿರುವಾಗ ಅಲ್ಲಿಗೆ ಭಾಗ್ಯ ಎಂಟ್ರಿ ಆಗಿದೆ. ಮದ್ವೆ ಮುಗಿದು ಮನೆಗೆ ಬಂದಾಗ ಆದೀಶ್ವರ್ ರಾಮದಾಸ್ ಪ್ರೀತಿಯಿಂದ ಪೂಜಾಳನ್ನ ಬರಮಾಡಿಕೊಂಡರು. ಮೊದಲ ದಿನದಿಂದಲೇ ಮೀನಾಕ್ಷಿ ಕನ್ನಿಕಾ ಪೂಜಾಳಿಗೆ ಕೆಡುಕು ಬಯಸಲು ಶುರು ಮಾಡಿದ್ದಾರೆ. ಪೂಜಾ-ಕಿಶನ್ ಮೊದಲ ರಾತ್ರಿಗೆ ಹೂವಿನ ಅಲಂಕಾರದಿಂದ ರೆಡಿ ಮಾಡಿದ್ದ ಹಾಸಿಗೆಯನ್ನ ಕನ್ನಿಕಾ ಹಾಳು ಮಾಡಿದಳು. ಆದ್ರೆ ಪೂಜಾ ಇದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಂಡಿಲ್ಲ. ಬೇಗನೆ ಎದ್ದು ದೇವರ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಸುತ್ತು ಬಂದು ಬತ್ತಿಯನ್ನ ಹೊತ್ತಿಸಿದ್ದಾಳೆ. ಇದನ್ನ ಕಂಡು ರಾಮದಾಸ್ ಭಾವುಕರಾಗಿದ್ದಾರೆ. ಈ ಹಿಂದೆ ನನ್ನ ಹೆಂಡತಿ ಇದ್ದಾಗ ಇದನ್ನೆಲ್ಲ ಮಾಡ್ತಾ ಇದ್ಲು. ಅವಳು ಹೋದ ಬಳಿಕ ಈ ರೀತಿ ಯಾರೂ ಮಾಡುತ್ತಿರ್ಲಿಲ್ಲ. ಈಗ ಪೂಜಾ ಆ ಕಾರ್ಯವನ್ನ ಮುಂದುವರಿಸುತ್ತಿದ್ದಾಳೆ. ಇವಳೇ ನಮ್ಮ ಮನೆಗೆ ತಕ್ಕ ಸೊಸೆ ಎಂದು ಅಂದುಕೊಂಡಿದ್ದಾರೆ. ಆಗ ಅಲ್ಲಿಗೆ ಮೀನಾಕ್ಷಿ ಬಂದು ತನ್ನ ವರಸೆಯನ್ನ ತೆಗೆದಿದ್ದಾಳೆ. ಮೀನಾಕ್ಷಿ ಅಡುಗೆ ಭಟ್ಟರ ಬಳಿ ತಿಂಡಿ ಮಾಡುದು ಬೇಡ ಅಂತ ಹೇಳಿದ್ದಾಳೆ. ಈ ಮನೆಯ ಹೊಸ ಸೊಸೆ ಪೂಜಾನೇ ತಿಂಡಿ ಮಾಡಿದ್ರೆ ಒಳ್ಳೇದಿರುತ್ತೆ ಎಂದು ಹೇಳಿದ್ದಾಳೆ. ಇದನ್ನ ಕೇಳಿ ಪೂಜಾಗೆ ಶಾಕ್ ಆಗಿದೆ. ಬಾ ಪೂಜಾ, ನಿನ್ನ ಜೊತೆಗೆ ನಾನು ಇರುತ್ತೇನೆ ಎಂದು ಪೂಜಾಳನ್ನ ಅಡುಗೆ ಮನೆಗೆ ಕರೆದುಕೊಂಡು ಹೋಗಿದ್ದಾಳೆ. ಮೊದಲಿಗೆ ಇಡೀ ಅಡುಗೆ ಮನೆಯನ್ನ ಕ್ಲೀನ್ ಮಾಡಲು ಹೇಳಿದ್ದಾಳೆ. ಈಗಾಗಲೇ ಅಡುಗೆ ಕೋಣೆ ಶುಚಿ ಇದ್ದರೂ ಮತ್ತೊಮ್ಮೆ ಕ್ಲೀನ್ ಮಾಡು, ಇದು ನಮ್ಮ ಮನೆಯ ಸಂಪ್ರದಾಯ ಎಂದು ಹೇಳಿದ್ದಾಳೆ. ಅಡುಗೆ ಮನೆಯೆಲ್ಲ ಗುಡಿಸಿ ಒರೆಸಿದ ಬಳಿಕ ಪೂಜಾ ತಿಂಡಿಗೆಂದು ತರಕಾರಿ ಹೆಚ್ಚಲು ಮುಂದಾಗುತ್ತಾಳೆ. ಆಗ ಪುನಃ ಇದಕ್ಕೆ ಅಡ್ಡಗಾಲು ಹಾಕಿದ ಮೀನಾಕ್ಷಿ ಅಡುಗೆ ಮನೆ ಕ್ಲೀನ್ ಮಾಡಿದ ಬಳಿಕ ಸ್ನಾನ ಮಾಡದೆ ತಿಂಡಿ ಮಾಡಲು ಹೊರಡಬಾರದು, ಅದು ರಾಮದಾಸ್ ಕುಟುಂಬದ ಸಂಪ್ರದಾಯ ಅಲ್ಲ ಎಂದು ಹೇಳಿದ್ದಾಳೆ. ಇದಕ್ಕಾಗಿ ಹೊರಗೆ ಬಾ ಎಂದು ಕರೆದಿದ್ದು ಅಲ್ಲಿ ಬಕೆಟ್ ಒಂದರಲ್ಲಿ ತಣ್ಣೀರು ತಂದಿಟ್ಟು ಇದರಲ್ಲಿ ಸ್ನಾನ ಮಾಡಬೇಕು ಎಂದು ಹೇಳಿದ್ದಾಳೆ. ಇದೆಂತಹ ಸಂಪ್ರದಾಯ ಎಂದು ಪೂಜಾ ಪ್ರಶ್ನಿಸಿದಾಗ ಕನ್ನಿಕಾ ಬಂದು ಬಕೆಟ್ನಲ್ಲಿದ್ದ ನೀರನ್ನ ಪೂಜಾಳ ತಲೆಯ ಮೇಲೆ ಎರೆದಿದ್ದಾಳೆ. ಆ ಮೂಲಕ ಪೂಜಾಳಿಗೆ ಚಿತ್ರಹಿಂಸೆ ನೀಡುತ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ತಿಂಡಿಯನ್ನ ಅಡುಗೆ ಕೋಣೆಯಲ್ಲಿ ಗ್ಯಾಸ್ ಮೇಲೆ ಮಾಡುವ ಹಾಗಿಲ್ಲ, ಹೊರಗಡೆ ಒಲೆ ಹಾಕಿ ಅದರಲ್ಲಿ ಮಾಡಬೇಕು, ಅದು ನಮ್ಮ ಸಂಪ್ರದಾಯ ಎಂದು ಮೀನಾಕ್ಷಿ ಪೂಜಾಗೆ ಹೇಳಿದ್ದಾಳೆ. ಇದು ಪೂಜಾಳಿಗೆ ಸಿಟ್ಟು ತರಿಸಿದೆ. ಆದ್ರೆ ಬೇರೆ ದಾರಿ ಇಲ್ಲದೆ ಪೂಜಾ ಸೌದೆ ತಂದು ಒಲೆಯಲ್ಲಿ ಬೆಂಕಿ ಉರಿಸಲು ಪ್ರಯತ್ನಿಸಿದ್ದಾಳೆ. ಆದ್ರೆ ಎಷ್ಟೇ ಬೆಂಕಿ ಹಚ್ಚಿಸಲು ಟ್ರೈ ಮಾಡಿದ್ರೂ ಸೌದೆಗೆ ಬೆಂಕಿ ಹಿಡಿಯುತ್ತಿಲ್ಲ. ಯಾಕೆಂದ್ರೆ ಮೀನಾಕ್ಷಿ ಆ ಎಲ್ಲಾ ಸೌದೆಗೆ ನೀರು ಮುಟ್ಟಿಸಿ ಬೆಂಕಿ ಹಿಡಿಯದಂತೆ ಮಾಡಿರುತ್ತಾಳೆ. ಪೂಜಾಳಿಗೆ ಏನು ಮಾಡಬೇಕೆಂದೇ ತಿಳಿಯುವುದಿಲ್ಲ, ಕಣ್ಣೀರು ಬರುತ್ತೆ. ಇದೇ ವೇಳೆ ಅಲ್ಲಿಗೆ ಭಾಗ್ಯಳ ಎಂಟ್ರಿ ಆಗುತ್ತದೆ. ನಾನು ಸಹಾಯ ಮಾಡುತ್ತೇನೆ ನಿನಗೆ ಎಂದು ಭಾಗ್ಯ ಬಂದಿದ್ದಾಳೆ. ಭಾಗ್ಯಳನ್ನ ಕಂಡು ಪೂಜಾಗೆ ಎಲ್ಲಿಲ್ಲದ ಸಂತೋಷ ಆಗಿದೆ. ಸದ್ಯ ಪೂಜಾಳಿಗೆ ಅಡುಗೆ ಮಾಡಲು ಭಾಗ್ಯ ಹೇಗೆ ಸಹಾಯ ಮಾಡುತ್ತಾಳೆ, ಭಾಗ್ಯ ಬಂದಿದ್ದೇಕೆ ಮೀನಾಕ್ಷಿ ಇನ್ನೇನು ಖ್ಯಾತೆ ತೆಗೆಯುತ್ತಾಳೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.